ನಮಸ್ಕಾರ ರೀ ಎಲ್ಲರಿಗೂ, Ammana aduge ಚಾನಲ್ಗೆ ಸ್ವಾಗತ. ನಾವು ಇವತ್ತು ನಾಷ್ಟಾಕ ಹತ್ತ ಹತ್ತು ನಿಮಿಷನ್ಯಾಗ ನಾಷ್ಟಾ ರೆಡಿ ಆಗುವಂಥ ದೋಸೆ ಮಾಡೀವ್ರಿ ನಾವು. ಅದಕ್ಕೆ ದೋಸೆಗೆ ಏನೇನು ಬೇಕನ್ನೋದು, ಏನೇನು ಹಾಕಿದೀವಿ ಅನ್ನೋದು ಇಲ್ಲೇ ತೋರಿಸ್ತೀವಿ ನೋಡ್ರಿ. ಈಗ ಅದಕ್ಕೆ ಏನೇನು ಎಲ್ಲ ಥರ ಮಿಕ್ಸ್ ಮಾಡಿ ಹಾಕಿದೀವಿ ಅನ್ನೋದು ಈಗ ನೋಡ್ರಿ. ಇಲ್ಲೇ ಇಲ್ಲೇ ಒಂದು ಮಿಕ್ಸಿ ಜಾರ್ನ್ಯಾಗ ಅರ್ಧ ಕಪ್ ರವಾ ತೊಗೊಂಡಿವ್ರಿ. ಇದನ್ನು ನೋಡ್ರಿ, ರವಾ ತೊಗೊಂಡು ಮಿಕ್ಸಿಗೆ ಹಾಕೊಂಬಂದೀವಿ. ಅದನ್ನು ಮಿಕ್ಸಿಗೆ ಹಾಕೊಂಬಂದು ಇಲ್ಲಿ ಇದನ್ನು ಮಾಡಾಕ್ತೀವಿ ನೋಡ್ರಿ. ಇದು ನೋಡ್ರಿ, ಅಕ್ಕಿ ಹಿಟ್ಟು ಐತ್ರಿ ಇದು. ನೋಡ್ರಿ, ಅಕ್ಕಿ ಹಿಟ್ಟು ಆದ ನಂತರ ಇದು ಗೋಧಿ ಹಿಟ್ಟು ಐತ್ರಿ. ಅದೊಂದು ಕಪ್ಪು ಅದೊಂದು ಕಪ್ಪು ತೊಗೊಂಡೀವ್ರಿ. ಈಗ ನೋಡ್ರಿ, ರುಚಿಗೆ ತಕ್ಕಷ್ಟ ಉಪ್ಪು ಹಾಕಿದೀವ್ರಿ. ಪೈಲ ಒಂದು ಸ್ವಲ್ಪ ಸೋಡಾ ಹಾಕಿದೀವ್ರಿ. ಈಗ ಎರಡು ಸಲ ಹಾಕಿದ್ದಂತೂ ಉಪ್ಪು ಐತ್ರಿ ರುಚಿಗೆ ತಕ್ಕಷ್ಟ. ಅಷ್ಟು ಸೇರಿ ಈ ರೀತಿ ಮಿಕ್ಸ್ ಮಾಡ್ಕೊಳಕತ್ತೀವ್ರಿ ಫಸ್ಟ. ನೋಡ್ರಿ, ಈಗ ನೀರು ಹಾಕಾಕತ್ತೀವಿ ನೋಡ್ರಿ ಕಲ್ಸುದ್ಕ. ದೋಸೆ ಅಂತೂ ಅಗ್ದಿ ಕುರು ಕುರು ಚಲೋ ಆಕಾವ್ರಿ. ನಾಷ್ಟಾಕಂತೂ ಫಸ್ಟ್ ಕ್ಲಾಸ್ ಆಕತಿ. ಯಾವ್ದು ನೆನೆ ಹಾಕ್ಬೇಕನ್ನಂಗಿಲ್ಲ, ಏನಿಲ್ಲ, ಹತ್ತ ಹತ್ತು ನಿಮಿಷನ್ಯಾಗ ರೆಡಿ ಆಕಾವ್ರಿ. ನೋಡ್ರಿ, ಈಗ ಈ ರೀತಿ ಒಂದು ಸ್ವಲ್ಪ ಅರ್ಧ ಕಪ್ ರವ ಇದನ್ನ ಮೊಸರು ಹಾಕಿದೀವ್ರಿ. ಮೊಸರು ಹಾಕಿದ್ದಿಂದ ಹದಕ್ಕೆ ತಕ್ಕಷ್ಟ ನೀರು ಹಾಕಾಕತ್ತೀವಿ ನೋಡ್ರಿ. ಸ್ವಲ್ಪ ಸ್ವಲ್ಪ ಹಾಕಿ ಕಲಸ್ಕೋಬೇಕ್ರಿ. ನೋಡ್ರಿ, ಈ ರೀತಿ ಎಲ್ಲ ಕಡೆ ಚಲೋ ತಂಗೆ ಮಿಕ್ಸ್ ಮಾಡ್ಕೋಬೇಕ್ರಿ. ನಾವು ಎಷ್ಟು ಒಂದು ಸ್ವಲ್ಪ ಬಾಳೋತಾನ ಹಿಟ್ಟು ತಿರುವಾಡ್ತೀವಿ ಅಷ್ಟ ಚಲೋ ಬರ್ತಾವ್ರಿ ದೋಸೆ. ನೋಡ್ರಿ, ಈಗ ಈ ರೀತಿ ಸ್ವಲ್ಪ ಸ್ವಲ್ಪ ಹಾಕ್ಯಾಕೆ ಕಲಸ್ಕೋಬೇಕ್ರಿ. ನೋಡ್ರಿ, ಈಗ ಒಮ್ಗಿಲೆ ಭಾಳ ಜಾಸ್ತಿ ಹಾಕಿದ್ವಿ ಅಂದ್ರೆ ಮತ್ತೆ ಹಿಟ್ಟು ಹಾಕು, ಮತ್ತೆ ಇದು ಹಾಕು, ಮತ್ತು ಈಡನ ಆಗುದ್ರಿ. ಅದು ಕರೆಕ್ಟ್ ಹಂಗೆ ಎಷ್ಟು ಬೇಕಷ್ಟ ಮಾಡ್ಕೋಬೇಕಾದ್ರೆ ಕಲಸ್ಕೊಂಬಂದೀವ್ರಿ. ಇಲ್ಲಿ ನೋಡ್ರಿ, ಗ್ಯಾಸ್ ಮೇಲೆ ತವಾ ಇಟ್ಟ ತವಾ ಕಾದತ್ರಿ. ಫಸ್ಟ್ ಒಂದು ಸ್ವಲ್ಪ ಎಣ್ಣೆ ಹಾಕಿ ಈ ರೀತಿ ಒಂದು ಚಲೋ ಬಟ್ಟೆ ತಗೊಂಡು ಅದರಲ್ಲಿ ಇದನ್ನ ಮಾಡೀವ್ರಿ. ಆ ನಂತರ ನೀರು ಗೊಜ್ಜಿ ಅದನ್ನು ಒರೆಸಿ ಒರೆಸಿದ ಗುಪ್ಲೇನ ಹಿಟ್ಟ ಹಾಕ್ಬೇಕ್ರಿ ದೋಸೆದು ತೆವಿಗೆ.
ನೋಡ್ರಿ, ಇಲ್ಲೇ ಹಾಕು ತೋರ್ಸಾಕತ್ತೀವಿ ನೋಡ್ರಿ. ಈ ರೀತಿ ಹಿಟ್ಟ ಹದ ಇರಬೇಕು, ಹಿಂಗೆ ತೀಡ್ಬೇಕ್ರಿ. ನೋಡ್ರಿ, ಈಗ ತೀಡುದು ತೋರ್ಸಾಕತ್ತೀವಿ ಇಲ್ಲೇ. ಈ ರೀತಿ ಆಗ್ಬೇಕ್ರಿ. ಆ ನಂತರ ಸ್ವಲ್ಪ ಈ ರೀತಿ ಚಮಚಲ್ಲಿ ಅಡುಗೆ ಎಣ್ಣೆ ಆದರೂ ಹಾಕ್ಬೋದು, ತುಪ್ಪಿದ್ರೆ ತುಪ್ಪನೂ ಹಾಕ್ಬೋದು ರೀ. ನಾವಂತರೂ ಎಣ್ಣೆ ಹಾಕೀವ್ರಿ. ನೋಡ್ರಿ, ಈಗ ಹಂಚನ್ಯಾಗ ಹಿಟ್ಟು ಹಾಕೋ ಮುಂದೆ ಹಂಚ ಕಡಕ್ ಕಾದಿರ್ಬೇಕ್ರಿ. ಆ ನಂತರ ಅಗ್ದಿ ಉರಿ ಸ್ಲೋ ಇಟ್ಟ ಬಳತಾನ ಕುರು ಕುರು ಆಗುವರ್ಗಿ ತೆವಿ ಹೊಳ್ಳಿಸಿ ಹೊಳ್ಳಿಸಿ ಹಿಂಗೆ ಈ ರೀತಿ ಬೇಯಿಸ್ಕೋಬೇಕ್ರಿ. ನೋಡ್ರಿ, ಈಗ ಮತ್ತೆ ಎರಡನೇದ್ದು ಹಾಕಾಕತ್ತೀವಿ ನೋಡ್ರಿ. ಇದೇ ರೀತಿನ ಮಾಡ್ಕೊಂಡಿವ್ರಿ ನಾವು. ಅರ್ಜೆಂಟಾಗಿ ನಾಷ್ಟಾಕಂತರೂ ಭಾರಿ ಬೆಸ್ಟ್ ಆಕತ್ರಿ. ನೋಡ್ರಿ, ಅದಕ್ಕೂ ಇದೇ ರೀತಿ ಎಣ್ಣೆ ಹಾಕಿದೀವಿ ನೋಡ್ರಿ. ಇದು ನೋಡ್ರಿ, ಇದು ಕೆಂಪು ಖಾರ ರೀ. ಇದು ಖಾರ ಅಂದ್ರೆ ಮಾವಿನಕಾಯಿ ಖಾರ ರೀ. ಇದು ಅಮ್ಮನ ಅಡುಗೆ ಚಾನಲ್ದಾಗ ಮಾಡಿ ತೋರ್ಸಿವ್ರಿ, ಹೋಗಿ ನೋಡಿ ಬರ್ರಿ ಒಂದ್ಸಲ. ಅದ ಖಾರ ತಂದು ಇಲ್ಲೇ ದ್ವಾಸಿಗೆ ಹಚ್ಚಕತ್ತೀವಿ ನೋಡ್ರಿ ನಾವು. ಈ ರೀತಿ ಅದ್ರ ಜೋಡಿ ಹುಳಿ ಹುಳಿ ಹಚ್ಕೊಂಡ್ ತಿಂದ್ರೆ ಭಾರಿ ಬೆಸ್ಟ್. ಖಾರ ಖಾರ ಹುಳಿ ಹುಳಿ ಮಸ್ತ್ ಹತ್ತತ್ರಿ ದೋಸೆಗೆ. ನೋಡ್ರಿ, ಈ ರೀತಿ ಹಚ್ಕೊಂಡ ಇಷ್ಟು ಹಿಂಗೆ ಹೊಳ್ಳಿಸೆ ತಕೊಂಡ್ಬಿಡುದ್ರಿ. ನೋಡ್ರಿ, ಈಗ ಎಷ್ಟು ಫಸ್ಟ್ ಕ್ಲಾಸ್ ಬಂದವ ನೋಡ್ರಿ. ಇದ್ರಾಗ ಏನು ಮತ್ತೆ ಯಾವುದೇ ರೀತಿ ಏನು ಕೂಡ್ಸಿಲ್ರಿ, ನಿಮಗೇನು ತೋರ್ಸಿದೀವಿ ಅಷ್ಟ ಹಾಕಿ ಮಾಡಿದೀವ್ರಿ. ಈ ರೀತಿ ಲೈನ್ ಲೈನು ಬಂದಾವ್ರಿ, ಮತ್ತು ಅಗ್ದಿ ಕುರು ಕುರುನು ಆಗ್ಯಾವ್ರಿ. ಇದಕ್ಕೆ ನೋಡ್ರಿ, ಏನು ಹಚ್ಚಿಲ್ಲ, ಹಂಗ ತೆಗೆದಿವಿ ಇದಕ್ಕೆ. ನೋಡ್ರಿ, ಈಗ ಇದೇ ರೀತಿ ಮಾಡ್ಕೊಂಡಿವಿ. ಇಲ್ಲೇ ಶೇಂಗಾ ಚಟ್ನಿನೂ ಇಟ್ಟಿವ್ರಿ. ಒಂದಕ್ಕೆ ಏನತಿ ಮಾವಿನಕಾಯಿ ಖಾರ ಹಚ್ಚಿ ತೋರ್ಸಿವ್ರಿ. ರೆಡಿ ಮಾಡಿದೀವಿ ನೋಡ್ರಿ ಇಲ್ಲಿ. ನೋಡ್ರಿ, ಈಗ ಇದೇ ರೀತಿ ಅಷ್ಟು ಮಾಡಿ ಇಟ್ಕೊಂಡಿವ್ರಿ ನಾವು. ನೋಡ್ರಿ, ಈಗ ನಾವು ಮಾಡುವಂಥ ವಿಡಿಯೋ ನಿಮಗೆ ಇಷ್ಟ ಆಗೈತೆ ಅನ್ಕೋತೇನ್ರಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ ಅಮ್ಮನ ಅಡುಗೆ ಚಾನಲ್.